ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಖರೀದಿ ಮೋಸ್ಟ್ ಪ್ರಾಬಬಲಿ ಮೊದಲೇ ಆಗಿರುತ್ತೆ.
ಹೌದು ಸರ್, ಫೇಕ್ ಸಾಟೆ ರೆಡಿ ಮಾಡಿದ್ರು ಸರ್ ಅವ್ರ ತಂದೆನ.
ಅಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು. ಅವ್ರು ಹೋದಾಗ ಖರೀದಿ ಆಗಿತ್ತ ಅಥವಾ ಇಲ್ವಾ? The date I am asking. ಅವ್ರು ಹೋಗಿ ಪ್ರಶ್ನೆ ಮಾಡಿದಾಗ ಅದಕ್ಕಿಂತ ಮುಂಚೆನೆ ಖರೀದಿ ಆಗಿತ್ತಾ?
ಇನ್ನೂ ಆಗಿದೆ ಸರ್.
ಹಾ, ಇಲ್ಲ ಇಲ್ಲ, then you have to give me the specific. ಅವ್ರು ಹೋಗಿದ್ದ ಯಾವಾಗ, ಖರೀದಿ ಆಗಿದ್ದ ಯಾವಾಗ?
ಇಲ್ಲ ಸರ್, ಆಗಿದೆ ಸರ್, ಖರೀದಿ ಆಗಿದೆ ಸರ್. ಇವ್ರು ಹೇಳಿದಾರೆ ಸರ್, ಲೆಟರ್ ಬರೆದಿದ್ದಾರೆ ಸರ್ ಅಲ್ಲಿಂದ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ. ಆದ್ರೂ ಇವರು ರಿಜಿಸ್ಟರ್ ಮಾಡಿದಾರೆ ಸರ್.
ಆಗಿತ್ತಂತಂದ್ರೆ ಅದು ಸ್ಪೆಸಿಫಿಕ್ ಆಗಿ ಅದಿದೆಯಾ ಆ ರೀತಿ?
2001ದಾಗ ಆಗಿದೆ ಸರ್ ಈಗ.
2001 ಅಲ್ಲಿ.
ಅಲ್ಲ ಸರ್, ಒಂದು
ಹೌದು, 2001ದಾಗ ಆಗಿದೆ. 98 ಕ್ರೈಮ್ ನಂಬರ್ ಅದು. ಸಾಟೆ ಅವ್ರು ಹೇಳ್ತಾರಲ್ರಿ, ಬಾಂಬೆದವರು.
ಹಾ, ಅಲ್ಲಿ
2001ದಾಗ ಆಗಿದೆ. ಆ ಕೇಸ್ ಚಾರ್ಜ್ ಶೀಟ್ ಆಗೈತಿ.
ಅಲ್ಲ, ಅಲ್ಲ, ಅವ್ರು ಎರಡು ಕೇಸ್ ಸರ್.
ಅವ್ರು ಇರಲಿಲ್ಲ 2001ದಾಗ.
ಅಲ್ಲ, ಒಂದು ಎರಡು ಕೇಸ್ ಸರ್, ಒಂದು ಜಮೀನಿನ ಕೇಸ್, ಒಂದು ಆಸ್ತಿ ಕೇಸ್.
ಎರಡು ರೀ. ಒಂದ್ ಅಲ್ಲಿ ಮಾಡಿದ್ರೆ ಒಂದು ತಹಶೀಲ್ದಾರ್ ಆಫೀಸ್ ಇದು ಮಾಡಿದಾರೆ. ಫೇಕ್ ಅದಾವ ಅಂದ್ರೆ ಕೇಸ್ ರಿಜಿಸ್ಟರ್ ಆಗೈತ್ರಿ. ಆ ಅಧಿಕಾರಿಗಳಿಲ್ಲ.
ಈಗ ಇದನ್ನ ಪ್ರೆಸ್ ಮೀಟ್
ಸರ್, ಈಗ ದಿಶಾಂಕ ಅಂತ ಹೇಳಿ ಆ್ಯಪ್ ಇದೆ ಸರ್. ಆ ಆ್ಯಪ್ ಅನ್ನ ತಗೊಂಡೋಗಿ ಯಾವುದೇ ಜಮೀನಲ್ಲಿ ಇದ್ರೆ ಮೂಲ ಮಾಲೀಕ ಹೆಸರು ಅವ್ರಿಗೆ ಗೊತ್ತಾಗ್ತದೆ.
ಎಸ್.
ಇದು ಒಂದ್ ಕಡೆಗೆ ಅದು ರೂಟ್ ಸರ್. ಅಂದ್ರೆ ಅದನ್ನೇ ಇಟ್ಕೊಂಡು ಇವರೆಲ್ಲ ಫೇಕ್ ಮಾಡ್ತಾ ಬಂದಿದ್ದಾರೆ. ಯಾವ ಜಮೀನು ಮಾಲೀಕ, ಅವನ ಹೆಸರು ಏನು, ಅವ್ನು ಇರ್ತಾನ ಇಲ್ವಾ, ಮೂಲ ಶುರುವಾದ್ರೆ ದಿಶಾಂಕ ಆ್ಯಪ್ ಇಲ್ಲ sir.
What is the question?
Sir procedure ಸರ್.
ಅಲ್ಲ ಸರ್, ಅದು ಆ ಆ್ಯಪ್ ಇದು
ಆಗ್ತಾ ಇದೆ ಸರ್.
ಅಲ್ಲ, ಅಗ್ರೀಡ್, ಅದನ್ನೇ ಹೇಳಿದ್ವಿ ನಾವು.
ಈಗ
ಏಜೆಂಟ್ರು ಮತ್ತೆ ಬಾಂಡ್ ರಿಜಿಸ್ಟರ್ಸ್ಗಳಿಗೆ ಗೆಟ್ಟಿಂಗ್ this information ತಾವೇನ್ ಹೇಳ್ತಾ ಇದ್ದೀರಲ್ಲ, ಆ್ಯಪ್ ಮುಖಾಂತರ ಆಗಿರ್ಬೋದು ಅಥವಾ ಮಾಹಿತಿದಾರರ ಮುಖಾಂತರ ಆಗಿರ್ಬೋದು, ಏಜೆಂಟರ ಮುಖಾಂತರ ಆಗಿರ್ಬೋದು, ಈ ರೀತಿಯಾದಂಥ ವಿಕ್ಟಿಮ್ಸ್ಗಳನ್ನ ಐಡೆಂಟಿಫೈ ಮಾಡೋದು ಈಸಿ ಆಗಿತ್ತು because of their nexus and exposure to the ಏನು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ತಾವು ಹೇಳ್ತಾ ಇರುವಂಥ ಆ್ಯಪ್ ಆಗಿರ್ಬೋದು.
ಸರ್, ಈಗ ನಕಲಿ ಆಧಾರ್ ಕಾರ್ಡ್ಗಳನ್ನು ಸೃಷ್ಟಿ ಮಾಡದಂತೂ ಮಾಡಕ್ಕಾಗಲ್ಲ.
ಹೌದು,
ಇದು ಕಂದಾಯ ಇಲಾಖೆ ಅಧಿಕಾರಿಗಳು ಏನಾದ್ರು ಶಾಮೀಲ್ ಇದಾರ ಅಂತ ನಮ್ಗೆ ಏನಾದ್ರು ತನಿಖೆ ಬಂತು?
ಇಲ್ಲ ಸರ್.
ಹೇಳಿ, ಕುಂತೇಳಿ ಕುಂತೇಳಿ ಕುಂತೇಳಿ.
ಅಂದ್ರ ನಕಲಿ ಆಧಾರ್ ಕಾರ್ಡ್ ಏನೈತೆ ನೋಡಿ, ನಿಮ್ಮ ಹೆಸರಲ್ಲಿ ಹೋಗಿ ನಿಮ್ಮದೇ ಆಧಾರ್ ಕಾರ್ಡ್ ಇರ್ತೈತೆ ಅದು. ನಿಮ್ಮ ಹೆಸರನ್ನ ಚೇಂಜ್ ಮಾಡ್ಕೊಂಡು ಅಂದ್ರೆ ಕೊಡ್ತಿದ್ರು ಮುಂಚೆ. ಅದನ್ನ ಮಾಡ್ಕೊಂಡ್ರ
ಅಲ್ಲಿ ಎಲ್ಲಿ ಹೊರಗಡೆ ಮಾಡ್ತಾರೆ.
ಏ ಅಲ್ಲೇ ಮಾಡ್ಕೊಂಡು ಬರ್ತಿದ್ರು.
ಹಂಗಂದ್ಮೇಲೆ ಈಗ ಇದರಲ್ಲಿ ಸಬ್ ರಿಜಿಸ್ಟರ್ ಅಲ್ಲಿ ಆಧಾರ್ ಕಾರ್ಡ್ ಒರಿಜಿನಲ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡೋ ಸಾಧನಗಳೇ ಇಲ್ಲ ಅಂತ.
ನಿಮ್ಮದೇ ಒಂದ್ ನಿಮಿಷ ನಾ ಮಾತಾಡ್ತೀನಿ. ನಿಮ್ಮದೇ ಆಧಾರ್ ಕಾರ್ಡ್ ಮೊದಲು ಏನ್ ಮಾಡ್ತಿದ್ರು, ನನ್ನ ಹೆಸರು ಕಲ್ಲಪ್ಪ ಐತೆ ಅಂದ್ರೆ ನಿಮ್ಮ ಹೆಸರು ಕಲ್ಲಪ್ಪ ಹಾಕಿ ಕೊಡ್ತಿದ್ರು. ನಿಮ್ಮ ಫೋಟೋ ಇರ್ತೈತೆ, ಹೆಸರು ಅಷ್ಟೇ ಚೇಂಜ್ ಆಯ್ತು. ಅದನ್ನ ಓದ್ಕೊಂಡು ನೀವೇ ಹೇಳ್ತಿರಲ್ಲ, ಅದು ಸಬ್ ರಿಜಿಸ್ಟರ್ ಯಾಕೆ ಹಾಕಿದ್ರು?
ಅಂದ್ರೆ ಅಲ್ಲಿನೂ ಕೂಡ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಂಡು
ಚೆಕ್ ಮಾಡ್ತಾರೆ. ನಿಮ್ಮ ಹತ್ರ ಈಗ ನಿಮ್ಮ ಹತ್ರ ಏನೈತಿ ಇದು ಐತೆ ಅಂತ ಹೇಳ್ತಾರೆ, ಮುನ್ಷಿ ಅಂತ ಹಾಕೊಂಡ್ಬಿಡೋದು, ಅದನ್ನೇ ಒಯ್ದು ಕೊಡೋದು ಅಲ್ಲಿ. ಅದು ಒರಿಜಿನಲ್ ಇರ್ತೈತೆ, ಅಲ್ಲಿ ಚೆಕ್ ಮಾಡೋದು. ಚೇಂಜ್ ಆಗಿರ್ತೈತೆ ಹೆಸರು ಅಷ್ಟೇ. ಮತ್ತೆ ಆಧಾರ್ ಕೆಳಗಡೆ ಹೊರಗಡೆ ಮಾಹಿತಿ ಕೊಡಲ್ಲ, ಬರ್ದಿದ್ದು ನೋಡಿ ಕೊಡೋದಿಲ್ಲ. ಅಲ್ಲಿದು ಪ್ಲಸ್ ಮೊದಲಿಂದು ಈಗಿಂದು ತಗೊಂಡು ಶೀಟ್ ಮಾಡಿ ಕಳಿಸ್ಬಿಟ್ಟು ಚೆಕ್ ಮಾಡಿದ್ದಾರೆ ನಮಗೆ.
ಸರ್, ಸಿಂಧಿ ಮುದ್ದೇಬಿಹಾಳ ಕಂಡು ಬಂದಿಲ್ಲ ಹೇಳ್ರಿ. ಸಿಂಧಿ ಮುದ್ದೇಬಿಹಾಳ ತಾಲೂಕು ಸರ್, ಬೇರೆ ತಾಲೂಕು.
ಯಾವ ಪ್ರಕರಣಗಳಿದಾವ ಅಲ್ಲಿ?
ಸಂಬಂಧಪಟ್ಟಂಗೆ ಬೇರೆ ಬೇರೆ ತಾಲೂಕು ಸರ್.
ಅಲ್ಲ, ಈ 27 ಪ್ರಕರಣಗಳೆಲ್ಲ ಲಿಸ್ಟ್ ಇದೆಯಾ?
ಇಂಡಿ ಎರಡು, ಇಂಡಿದ ಎರಡು.
ಮಾಡ್ಯಾವ ಮಾಡ್ಯಾವ
ಬಾಗೇವಾಡಿ ಇದೆ ಸರ್.
ಕೋಲಾರ.
ಅಲ್ಲ, ನಿಮಗೆ 20
ಇಂಡಿ ಆಯ್ತಲ್ಲ ಕೇಳ್ತಾರೆ ಸರ್ ಅವರು.
ಇತರೆ ಇತರೆ ಇತರೆ.
ಅಲ್ಲ, ಅಲ್ಲಿ ಪ್ರಕರಣಗಳು ದಾಖಲಾಗಿದಾವ ಪ್ರಶ್ನೆ.
ಅವು ಯಾಕೆ ಮಾಡಿದ್ವಿ?
ಸರ್, ಈಗ ಆರೋಪಿಗಳು ಹೇಳ್ತಾರೆ ಸರ್, ರಿಪೀಟೆಡ್ ಆಗಿ ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೆ ಸರ್. ಅವ್ರ ಮೇಲೆ ಗುಂಡಾ ಆಕ್ಟ್ ಏನ್ ಕೇಸ್ ಮಾಡಿ
ಈಗ ನೆಕ್ಸ್ಟ್ ಬರುತ್ತೆ. ಈಗ ಅದು ಈಗ ಪ್ರಕರಣಗಳ ಚಾರ್ಜ್ ಶೀಟ್ ಆಯ್ತು. ನಾವು ಆಲ್ರೆಡಿ ಅವರನ್ನ preventive sections, PR security cases ಅಂತ ಏನಿದೆ, ಸೆಕ್ಯೂರಿಟಿ ಕೇಸಸ್ಗಳಲ್ಲಿ ಅವ್ರದ್ದು ಬಾಂಡ್ ಓವರ್ ಮಾಡುವಂತ ಪ್ರಕ್ರಿಯೆ ಜಾರಿಯಲ್ಲಿದೆ. ಸೊ ನಾವು will look into the other options legally. First PR ಬರುತ್ತೆ, ನೆಕ್ಸ್ಟ್ ಗಡಿಪಾರ್ ಬರುತ್ತೆ, ನೆಕ್ಸ್ಟ್ ಏನು ಗುಂಡಾ ಆಕ್ಟ್ ಬರುತ್ತೆ. ಅದು ಹಂತ ಹಂತವಾಗಿ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗುತ್ತೆ.
ಎರಡು ಮೂರು ಪ್ರಶ್ನೆ ಒಂದು ಸರಿ ಕೇಳ್ಬೇಕು. ಒಂದು ಮಲ್ಟಿಪಲ್ ಸೆಲ್ಲಿಂಗ್ ಏನಾರು ಆಗಿದೆ ಅಂದ್ರೆ, ಒಂದು ಖರೀದಿ ಮಾಡ್ಬೇಕು, ಅಲ್ಟಿಮೇಟ್ಲಿ ಅವ್ರು ತನಗೋಸ್ಕರ ಇಟ್ಕೊಂಡ್ರೆ ಅವ್ರಿಗೆ ಲಾಭ ಆಗುದಿಲ್ಲ. ಒಂದು ಸೆಲೆಕ್ಟ್ ಮನಿ ಇವಾಗ ಅವ್ರ ಇರ್ತೈತಿ, ಅವ್ರಿಗೆ ಸಮಸ್ಯೆ ಇರ್ತೈತಿ. ಸೊ ಮಲ್ಟಿಪಲ್ ಸೆಲ್ಲಿಂಗ್ ಆಗ್ಬೇಕಾದ್ರೆ ಯಾರು ಮಾರಾಟ ಮಾಡಬೇಕು, ಓನರ್. ಸೊ ಆ ತರ ಮಲ್ಟಿಪಲ್ ಸೆಲ್ಲಿಂಗ್ ಆಗಿದೆಯಾ? ಮಲ್ಟಿಪಲ್ ಖರೀದಿ ಮಾಡಿದವರು ನಿಮ್ಮ ಹತ್ರ ಬಂದಿದ್ದಾರೆ, ಇಲ್ಲ ನಾನು ಒರಿಜಿನಲ್ ಆಗಿಲ್ಲ, ಯಾರು ನಮ್ಮ ಅಮೌಂಟ್ ದುಡ್ಡು ಮಾಡಲ್ಲ ಅಂತ.
ಎರಡು ರೀತಿಯಾದ ಕಂಪ್ಲೇಂಟ್ಸ್ ಇದೆ.
ಮಲ್ಟಿಪಲ್ ಸೆಲ್ಲಿಂಗ್.
ಎರಡು ರೀತಿಯಾದಂಥ ಕಂಪ್ಲೇಂಟ್ಸ್ ಇದೆ. ಮೂಲ ಓನರ್ ಕಂಪ್ಲೇಂಟ್ ಕೊಟ್ಟಿದ್ದು ಇದೆ, ಮತ್ತೆ ಮೋಸ ಹೋದಂತ ಜನರು ಕಂಪ್ಲೇಂಟ್ ಕೊಟ್ಟಿದ್ದು ಇದೆ.
ಅವ್ರಿಗೂ ಸಮಸ್ಯೆ ಏನಂದ್ರೆ ಸರ್, ಏನಂದ್ರೆ ಅವನು ರೊಕ್ಕ ಕೊಟ್ಬಿಟ್ಟಿರ್ತಾನೆ, ಓನರ್ ಯಾರೋ ಇರ್ತಾನೆ, ಓನರ್ಗೂ ರೊಕ್ಕ ಸಿಕ್ಕಿರಲ್ಲ.
Then the court will decide the matter.
So this people will
Yes, they are also the victims of the fraud. The court will decide it. ಯಾವ ರೀತಿ
ಫೈಲ್ ನಂಬರ್.
ಸರ್, ಎರಡನೇ ಸರ್, ಈಗ ಲ್ಯಾಂಡ್ ಟೋಟಲ್ ತಾವು ಹೇಳಿದ್ರೆ 158 acre 30 ಗುಂಟ. ಇನ್ನೂ ಎಷ್ಟು ಲ್ಯಾಂಡ್ ಬರ್ಬೇಕಾ?
ಈಗ ಟೋಟಲ್ 25 ಪ್ರಕರಣಗಳಲ್ಲಿ ಒಟ್ಟು ಮೋಸ ಹೋಗಿದ್ದಂಥದ್ದು ಇಷ್ಟು ಎಕರೆ ಲ್ಯಾಂಡು ಮತ್ತೆ ಇಷ್ಟು ಗುಂಟ ಮತ್ತೆ ಇಷ್ಟು 9 ಎನೆ ಪ್ಲಾಟ್ಗಳು. ಸೊ ಈ ಪ್ರಕರಣಗಳು ದಾಖಲಾಗಿರೋದ್ರಿಂದ as of now the ownership is with the original owners.
ಅವ್ರ ಕಡೆ
ಹೌದಾ? ಇವ್ರೇನಾದ್ರೂ ಕಂಟೆಸ್ಟ್ ಮಾಡಿ, ಈಗೇನು ಆರೋಪಿಗಳು ಏನಿದ್ದಾರೆ, if they contest and if they are able to prove in the court ಇದು ನಮಗೆ ಅಂತಂತೇಳಿ, then the court will decide the ownership. But as on today the ownership is with the original land owner.
158 acre ಮೇಲೆ ಡಿಸ್ಪ್ಯೂಟ್ ಇತ್ತ, ಇದು ಇನ್ನೂ ಹೆಚ್ಚು ಮೇಲೆ ಡಿಸ್ಪ್ಯೂಟ್ ಇದೆ, ಮೋರ್ ದನ್ that.
ಅಲ್ಲಲ್ಲ, ಇದಿಷ್ಟೇ ಟೋಟಲ್ ಓವರ್ ಆಲ್ 27.
158 ಆಗಿದೆ.
ಎಸ್, ಬೇರೆ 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 ಜಾಗ, ಬೇರೆ ಬೇರೆ ಪ್ಲೇಸ್.
ಸರ್, ಇನ್ನೊಂದು ಈ 9 ಜನ ಆರೋಪಿಗಳಲ್ಲಿ ಯಾರಾದ್ರೂ ರಾಜಕೀಯ ಹಿನ್ನೆಲೆ ಇದ್ದಾರೋ, ರಾಜಕೀಯ ಪ್ರಭಾವ ಇದ್ದಾರೋ 9 ಜನದಲ್ಲಿ?
ಇದು ಒಟ್ಟು ಒಂದ್ ನಿಮಿಷ. ಒಟ್ಟು ಇದು 27 ಪ್ರಕರಣಗಳಿಗೆ ಸೇರಿದಂತ ಒಟ್ಟು ಲ್ಯಾಂಡ್ ಇದು. Not Single land ಅಲ್ಲ, 27 ಪ್ರಕರಣದ ಒಟ್ಟು ಲ್ಯಾಂಡ್.
20. 3 ಎಕರೆ, 4 ಎಕರೆ, 8 ಎಕರೆ ಹಿಂಗೆ ಸೇರಿ.
Yes, it varies.
Sir, ಈಗ 9 ಜನ ಏನು ಆರೋಪಿಗಳಲ್ಲ, ಅವ್ರು 9 ಜನಗಳಲ್ಲಿ ಏನಾದ್ರು ರಾಜಕೀಯ ಹಿನ್ನೆಲೆ ಪ್ರಭಾವ?
ಇಲ್ಲ, ನಮ್ಮ ತನಿಖೆಯಲ್ಲಿ ಯಾವುದು ಕಂಡು ಬಂದಿಲ್ಲ. ಹೌದಾ? ಆ 9 ಜನದ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಯಾಕಂತಂದ್ರೆ ಆ ಹಿನ್ನೆಲೆ ನಮ್ಗೆ ಗೊತ್ತಿರಲ್ಲ, ಯಾರು ಯಾರು ಏನು ಅಂತಂತಂತೆ. Details will give it.
ಆ ಆರೋಪಿಗಳ ಫೋಟೋ ಏನಾದ್ರು ಬಿಡುಗಡೆ ಮಾಡಿದ್ರೆ
Yes, will give it to you. ಹೌದಾ?
ಸರ್, ಒಂದು ಸಲಹೆ
ಸಾರ್ವಜನಿಕರು ಗೊತ್ತಾಗಬೇಕಲ್ಲ ಸರ್, ಇದು ಫ್ರಾಡ್ ಮಾಡ.
ಕೊಡ್ತೀವಿ.
ಸಾರ್ವಜನಿಕರಿಗೆ ಸಲಹೆ ಕೊಡ್ಬೋದು ಅನ್ನೋದು ಇಮೇಜ್ To some extent. ಸಾಮಾನ್ಯವಾಗಿ ಏನ್ ಖಾಲಿ ಜಾಗ ಇರ್ತೈತಿಲ್ಲ, ಅದು ಯಾಕೋ ಫೆನ್ಸಿಂಗ್ ಇರ್ತದಲ್ಲ, ನಮ್ದು ಮನೆಯ ಓನರ್ ನಂಬರ್ ಇರೋದಿಲ್ಲ, ಏನೂ ಇರೋದಿಲ್ಲ. ಅಟ್ಲೀಸ್ಟ್ ನಾವು we have seen particularly ಒಂದ್ ಬರೀ ಬೋರ್ಡ್ ಹಾಕ್ಬಿಟ್ರೆ ಈ ಜಾಗ ಮಾರಾಟಕ್ಕಿಲ್ಲ ಅಂತ ಹೇಳಿ ಬಡಿದ್ರೆ ಅಷ್ಟೇ ಪ್ರಿವೆಂಟ್ಸ್ ಗ್ರೇಟ್ ಎಕ್ಸ್ಟೆಂಟ್.
ಅದಕ್ಕೆ the purpose of this entire press meet ಏನು ಅಂತಂದ್ರೆ, ಈ ರೀತಿ ಮೋಸ ಜನ ಹೋಗಬಾರ್ದು, ಈ ರೀತಿಯಾದಂಥ ಮೋಸ ಮಾಡುವಂತ ಜನ ಹೊರಗಡೆ ಇದ್ದಾರೆ. ಮತ್ತೆ ನಿಮ್ದಾದಂಥ ಪ್ರಾಪರ್ಟಿಗಳಿದ್ರೆ ಅದನ್ನ ವೆಲ್ ಸೆಕ್ಯೂರ್ಡ್ ಮಾಡ್ಕೊಳ್ಳಿ. ಪ್ರತಿ ವರ್ಷನೂ ಕೂಡ EC certificate ಅನ್ನ ತಗೊಳ್ಳಿ, ಪ್ರತಿ ವರ್ಷ ನಿಮ್ಮ RTC check ಮಾಡಿ. ನಿಮ್ಮ ಲ್ಯಾಂಡ್ ಸಿಟಿಗೆ ಪರ್ಟಿಕ್ಯುಲರ್ಲಿ ಹತ್ರ ಇತ್ತು ಅಂತಂತಂದ್ರೆ ಅದನ್ನ ಸೆಕ್ಯೂರ್ಡ್ ಫೆನ್ಸಿಂಗ್ ಮಾಡ್ಕೊಳ್ಳಿ. ನಿಮ್ಮದೇ ಆದಂತಹ ಒಂದು ಆ ಪಂಚಾಯತ್ ಗಿಂಚಾಯತ್ಗಳಲ್ಲಿ ಇತ್ತು ಅಂದ್ರೆ ಟ್ಯಾಕ್ಸ್ ತುಂಬಬೇಕಾಗತ್ತೆ, ಕಾರ್ಪೊರೇಷನ್ ಲಿಮಿಟ್ಸ್ ಇದ್ರು ಟ್ಯಾಕ್ಸ್ ತುಂಬಬೇಕಾಗತ್ತೆ. ಆ ರೀತಿ ನಿಮ್ಮ ಸರ್ಕಾರಿ ದಾಖಲಾತಿಗಳನ್ನ ನೀವು ಸ್ಟ್ರಾಂಗ್ ಆಗಿ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲ ಅಂತಂದ್ರೆ ಮೋಸ್ಟ್ ಆಫ್ the times ಅದು ನೆಗ್ಲೆಕ್ಟ್ ಆಗಿ ಹಾಗೆ ಬಿಟ್ಟಾಗ ಈ ರೀತಿಯಾದಂತಹ ಅವಕಾಶವಾದಿಗಳು ಬಂದು ಅವುಗಳನ್ನ ಮೋಸ ಮಾಡುವಂತ ಸಾಧ್ಯತೆ ಇರುತ್ತೆ. Thank you. We have ಅಲ್ಲ, one request, we have video conference at 11:30, ಅದಕ್ಕೆ ನಾವು ಹೋಗ್ಬೇಕು. Last one question.
ಗುಂಟಾ ಪ್ಲಾಟ್ಗಳಿದಾವೆ.
ಇದರಲ್ಲಿ ಇದೆಯಾ ಯಾವ್ದಾದ್ರು? ಇಲ್ಲ, ಯಾವುದೂ ಆ ಪ್ರಕರಣ ಇದರಲ್ಲಿ ಇಲ್ಲ. 27, we are talking about only this 27 cases.
ಪ್ರಕರಣಗಳು ಜಾಸ್ತಿ ಆಗಿದೆ ಸರ್, ಗುಂಡಾ ಪ್ರಕರಣಗಳು ಜಾಸ್ತಿ ಆಗಿದೆ.
ಅದಕ್ಕೆ ಗುಂಟಾ ಪ್ಲಾಟ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ಆ ರೀತಿ ಇತ್ತು ಅಂದ್ರೆ, ಸಿ, ನಮಗೆ ಯಾವಾಗ ಗೊತ್ತಾಗುತ್ತೆ? ಜನ ಅಥವಾ ವಿಕ್ಟಿಮ್ಸ್ ನಮಗೆ ಅಪ್ರೋಚ್ ಆದಾಗ ಗೊತ್ತಾಗುತ್ತೆ.
ಆಮೇಲೆ ಒಂದ್ ಸರ್, ಒಟ್ಟು ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸರು ಕೈ ಹಾಕಂಗಿಲ್ಲ ಅನ್ನೋದು ಅದೊಂದು ದೊಡ್ಡ ಸಮಸ್ಯೆ ಆಗಿ
ಸಿ, ಅದು ಸಿವಿಲ್ ಮ್ಯಾಟರ್ಸ್ಗಳಲ್ಲಿ ಅದು ನಾನು ಹೇಳ್ತಾ ಇರೋದು. ಈ ರೀತಿಯಾದಂಥ ಕೇಸ್ಗಳು ಏನು ಫೋರ್ಜರಿ ಡಾಕ್ಯುಮೆಂಟ್ಸ್ಗಳು, ಈಗ ಒರಿಜಿನಲ್ ಓನರ್ ಇಲ್ಲಿ ಬದುಕಿದ್ದಾನೆ, ಯಾರೋ ಇಂಪರ್ಸನೇಟ್ ಮಾಡಿ ಬಂದಿದ್ದಾನೆ, ಫೋಟೋ ಯಾರ್ದೋ ಇದೆ, ದಾಖಲಾತಿಗಳು ಕಣ್ ಮುಂದೆನೇ ಇದೆ, ಇದು ಫೋರ್ಜ್ ಡಾಕ್ಯುಮೆಂಟ್ ಅಂತಂತೇಳಿ. ಒರಿಜಿನಲ್ ಓನರ್ ಒಂದ್ ಕಡೆ ಇದ್ದಾನೆ, ಫೇಕ್ ಓನರ್ ಒಂದ್ ಕಡೆ ಇದ್ದಾನೆ, ತಗೊಂಡವನು ಇನ್ನೊಂದ್ ಕಡೆ ಇದ್ದಾನೆ. That is a clear cut visible of forgery and cheating. So depending upon case to case, civil matters again we have to study it, whether it comes under the criminal offence or not, then we have to decide.
Sir, ಈ ಇಡೀ ಕೇಸ್ಗಳಲ್ಲಿ ಸರ್, ಈ ಫೇಕ್ ಆಧಾರ್ ಕಾರ್ಡ್ ಯಾಕೆ ಹೋಗ್ಬಾರ್ದು ಸರ್? ಯಾಕಂದ್ರೆ ಈಗಲೂ ನಡೀತಿರ್ಬೋದು ಸರ್, ಗಮನಕ್ಕೆ ಬಂದಿರೋ ಗೊತ್ತಾಗಿಲ್ಲ ಸರ್. ಅವ್ರನ್ನ ಯಾಕೆ ಇದ್ರಲ್ಲಿ ಆರೋಪಿಗಳಾಗಿರ್ಬೋದು, ಆ ತನಿಖೆ ಯಾಕೆ ನಡೀಬಾರ್ದು ಸರ್? ಇದಕ್ಕೆ ಯೂಸ್ ಮಾಡ್ಕೊಂಡು ಓಕೆ ಸರ್, ಓಕೆ. ಆದ್ರೆ ಯಾವ್ದೋ ವ್ಯಕ್ತಿಯನ್ನ ಇಲ್ಲಿಂದ ಬಂದವನು ಅದು ಅವನ್ನ ಇಲ್ಲಿ ಲೋಕಲ್ ಕ್ರಿಯೇಟ್ ಮಾಡಿರೋ ಆಧಾರ್ ಕಾರ್ಡ್ ಕೊಟ್ರೆ ಇದು ದೊಡ್ಡ ಅಫೆನ್ಸ್ ಆಗುತ್ತೆ
ಸರ್. ಒಂದು ಸರ್, DTP centres ಮೇಲೆ ಸ್ವಲ್ಪ ಹೆಚ್ಚಿನ ನಿಗಾ ವಹಿಸಿದ್ರೆ ಏನಾದ್ರು ಇವಾಗ DTP centres ಎಷ್ಟಿದೆ
ಸರ್ ನಮಸ್ತೆ.
DTP centre
DTP ಸೆಂಟರ್ಗಳಲ್ಲಿ ಇದನ್ನ ನಡೀತಾ ಇರೋದು ಆಧಾರ್ ಕಾರ್ಡ್ ಮತ್ತು ಈ
join ಆಯ್ತು ಆಯ್ತು ಆಯ್ತು
ಹೋಗೋಣ, ಅಂದ್ರೆ
ಅದ್ರ ಮೇಲೆ ಹೆಚ್ಚಿನ ನಿಗಾ ವಹಿಸಿದ್ರೆ ಇದು ಮತ್ತಿಷ್ಟು ಬೆಳಕು.
ನೀವು ಹೋಗಿ ಅಲ್ಲಿ ರಿಪೋರ್ಟ್ ಮಾಡಿ, ನಾ ಬರ್ತೀನಿ.
ಆಯ್ತು ಆಯ್ತು.
ಸೊ ಫೋನ್ಗಳು ಬರ್ತಾ ಇದೆ. ಆಯ್ತು, ಲಾಸ್ಟ್ ಏನು ನಮ್ಮ ವಿಜಯವಾಣಿ ಪರಶುರಾಮ್ ಅವಾಗಿಂತ ಕೇಳ್ತಾ ಇದಾರೆ. Last question. Yes,
ಅದೇ ಇವರೆಲ್ಲ ಮೋಸ ಮಾಡೋರು ಹೊರಗಿದಾರಂದ್ರಲ್ಲ, ಹೊರಗಿದ್ದವ್ರು ಏನಾದ್ರು ಬಿಟ್ಟು
see, less than 7 years ನಾವು ಪೊಲೀಸ್ ನೋಟಿಸ್ ಕೊಟ್ಟೆ ತನಿಖೆ ಮಾಡ್ಬೇಕಾಗತ್ತೆ. ಮೋರ್ ದನ್ 7 ಇಯರ್ಸ್ ಇದ್ದಾಗ ಯಾವ್ದು ಅಥಾರಿಟಿ ಟು ಅರೆಸ್ಟ್. ಸೊ ಹಾಗಾಗಿ ಪ್ರಕರಣಗಳನ್ನು ನೋಟಿಸ್ ಕೊಟ್ಟೆ ತನಿಖೆ ಮಾಡ್ಬೇಕು.
ಸರ್, ಇನ್ನೊಂದು ಸರ್, ಈಗ ದಾಖಲಾತಿಗಳು ಜನರು ಇದಾವೆಲ್ಲ.
ಅಧಿಕಾರಿಗಳು ಚೆಕ್ ಮಾಡ್ತಾರೆ.
ಅದನ್ನೇ ಹೇಳಿದೆ ನಾನು, it varies from case to case how much an government servant is involved in that offence. ಈಗ ನಾನೊಬ್ಬ ಸರ್ಕಾರಿ ಅಧಿಕಾರಿ ಇದ್ದೀನಿ, ನಮ್ಮ ಪೊಲೀಸ್ ಸ್ಟೇಷನ್ ವೆರಿಫಿಕೇಶನ್ ಆಗ್ತಾ ಇರ್ತದೆ. ಯಾವ ಫೋರ್ಜ್ ಡಾಕ್ಯುಮೆಂಟ್ಸ್ ಗಳನ್ನು, ಡೂಪ್ಲಿಕೇಟ್ ಡಾಕ್ಯುಮೆಂಟ್ಗಳು ಸಬ್ಮಿಟ್ ಮಾಡಿದಾಗ sometimes will not be come to know whether it is original or not. ಆಮೇಲೆ ನಾವು ರೀಚೆಕ್ ಮಾಡಿದಾಗ ಆಗುತ್ತೆ. Receiving authority, whether if you are part of the crime, whether you have received a fake document.
ಅದನ್ನ ತೀರ್ಮಾನ ಮಾಡೋದು ಯಾರು ಸರ್?
ಅಲ್ಲ, ತೀರ್ಮಾನ
ಅವ್ರು ಎಷ್ಟು ಮಟ್ಟಿಗೆ ಪಾರ್ಟಿಸಿಪೇಟ್ ಆಗಿದ್ದಾರೆ ಇಲ್ಲ ಅನ್ನೋದನ್ನ ತೀರ್ಮಾನ ಮಾಡೋದು.
It varies from case to case. ನೀವು ಸ್ಪೆಸಿಫಿಕ್ ಕೇಸ್ ಇತ್ತು ಅಂತಂದ್ರೆ ಹೇಳಿದ್ರೆ, then ಅದಕ್ಕೆ ಸಪೋರ್ಟಿಂಗ್ ಏನ್ ಬೇಕು, will give the legal provisions ಏನಿದೆ ಅಂತ. Thank you, thank you, thank you.
Sir, Sindagi case ಏನಾಯ್ತು?
Sindagi case DCRE ಪ್ರಕರಣ ದಾಖಲು ಮಾಡಿ ತನಿಖೆ ನಾವು ಕೈಗೊಂಡಿದ್ದೇವೆ. DCRE. Alsangi.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Nimma Kannada News. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರೆಯಬೇಡಿ.